ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಯಾರೆಲ್ಲ ಹೊಸ ರೇಷನ್ ಕಾರ್ಡ್ ಇಂದ ವಂಚಿತರಾಗಿದ್ದೀರಾ ಅಥವಾ ಯಾರಿಗೆಲ್ಲ ಈಗ ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕಂತ ಅವಶ್ಯಕತೆ ಇದೆಯೋ ಅಥವಾ ಯಾರ ಹತ್ರ ಹೊಸ ರೇಷನ್ ಕಾರ್ಡ್ ಇಲ್ವೋ, ಈಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋಕೆ ಯಾವಾಗ ದಿನಾಂಕ ಬಿಡುಗಡೆ ಮಾಡ್ತಾರೆ ಅಂತ ಕಾಯ್ತಿದ್ದವ್ರಿಗೆ ಸೊ ಈಗ ರಾಜ್ಯ ಸರ್ಕಾರ ಒಂದೊಳ್ಳೆ ಭರ್ಜರಿ ಗುಡ್ ನ್ಯೂಸ್ ನ ಕೊಟ್ಟಿದೆ. ಈಗ ಫಸ್ಟ್ ಆಫ್ ಆಲ್ ನೋಡೋದಾದ್ರೆ, ಈಗ ಒಂದು ಸುದ್ದಿ ಹರಿದಾಡ್ತಿದೆ, ಈಗ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಈ ಶ್ರಮ ಕಾರ್ಡ್ ಅಥವಾ ಲೇಬರ್ ಕಾರ್ಡ್, ಅಂದ್ರೆ ಈ ಶ್ರಮ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿದವ್ರಿಗೆ ಮಾತ್ರ ರಾಜ್ಯ ಸರ್ಕಾರ ಈಗ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶನ ಕಲ್ಪಿಸಿ ಕೊಟ್ಟಿದೆ ಅಂತ ತುಂಬಾ ಜನ ಹೇಳ್ತವ್ರೆ ಅಥವಾ ನ್ಯೂಸ್ ಅಲ್ಲೂ ಬರ್ತೈತೆ. ಸೊ ಇದು ನಿಜನಾ? ಮತ್ತೆ ಈಗ ಅವಕಾಶ ಕಲ್ಪಿಸಿ ಕೊಟ್ಟಿದ್ರೆ, ಹೊಸ ರೇಷನ್ ಕಾರ್ಡ್ಗೆ ಅವಕಾಶನ ಕಲ್ಪಿಸಿ ಕೊಟ್ಟಿದ್ರೆ ರಾಜ್ಯ ಸರ್ಕಾರ, ಸೊ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಮತ್ತೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಮತ್ತೆ ಆ, ಯಾವ ಒಂದು ದಿನಾಂಕದಂದು ಅಥವಾ ಯಾವ ಒಂದು ಸಮಯಕ್ಕೆ ವೆಬ್ಸೈಟ್, ಯಾವ ಒಂದು ವೆಬ್ಸೈಟ್ ನಲ್ಲಿ ಅರ್ಜಿನ ಸಲ್ಲಿಸಬೇಕು, ಮತ್ತೆ ಯಾವಾಗ ಓಪನ್ ಆಗುತ್ತೆ ಅಂತ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಯಾರಾದ್ರೂ ಈಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ, ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಈಗ ಫಸ್ಟ್ ಆಫ್ ಆಲ್ ನೋಡೋದಾದ್ರೆ, ಈಗ ರಾಜ್ಯ ಸರ್ಕಾರ ಈ ಶ್ರಮ ಕಾರ್ಡ್ ಹೊಂದಿದವ್ರಿಗೆ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿದವ್ರಿಗೆ ಅವಕಾಶನ ಕಲ್ಪಿಸಿ ಕೊಟ್ಟಿದ್ದೇನೋ ಇಲ್ವಾ ಅಂತ ಮ್, ಚರ್ಚೆ ನೋಡೋದಾದ್ರೆ, ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಈಗ ಆ, ಈ ಶ್ರಮ ಕಾರ್ಡ್ ಏನಕ್ಕೆ ಬೇಕು? ಸೊ ಅಥವಾ ಲೇಬರ್ ಕಾರ್ಡ್ ಇದ್ದವ್ರಿಗೆ ಮಾತ್ರನೇ ಈಗ ರೇಷನ್ ಕಾರ್ಡ್ ಮಾಡ್ತವ್ರ? ಇದ್ರ ಬಗ್ಗೆ ನೋಡೋದಾದ್ರೆ, ಈ ಶ್ರಮ ಕಾರ್ಡು ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋಕೆ ಬೇಕೇ ಬೇಕು. ಸೊ ಯಾರಾದ್ರೂ ಈ ಶ್ರಮ ಕಾರ್ಡ್ ಮಾಡ್ಸಿಲ್ಲ ಅಂತಂತಂದ್ರೆ, ಆ, ಹಿಂದೆನೆ ನಾನು ಅದನ್ನ ಯಾವ ರೀತಿ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಈಸಿಯಾಗಿ ಒಂದ್ ರೂಪಾಯಿ ಖರ್ಚಿಲ್ದೆ ನೀವು ಆ ಈ ಶ್ರಮ ಕಾರ್ಡ್ನ ಮಾಡ್ಕೋಬಹುದು. ಸೊ ಮಾಡ್ಕೊಂಡಿಲ್ಲ ಅಂತಂದ್ರೆ ನನ್ನ ಒಂದು ಬಯೋನಲ್ಲಿ ಟೆಲಿಗ್ರಾಮ್ ಲಿಂಕ್ ಅಥವಾ ಈಗ ಯೂಟ್ಯೂಬ್ ಅಲ್ಲಿ ಆ ವಿಡಿಯೋ ಹಾಕಿದ್ದೀನಿ. ಸೊ ಸಿಕ್ಕಿಲ್ಲ ಅಂತಂದ್ರೆ ಟೆಲಿಗ್ರಾಮ್ ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಕೋಬಹುದು. ಸೊ ಈಗ ನೀವೇನಾದ್ರೂ ಈ ಶ್ರಮ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತಂದ್ರೆ ಎಲ್ಲ ದಾಖಲಾತಿಗಳು ಎಲ್ಲ ಅದ್ರಲ್ಲೇ ಇದೆ. ಸೊ ಈಗ ರೇಷನ್ ಕಾರ್ಡ್ಗೆ ಬರೋದಾದ್ರೆ ನೋಡ್ಕೊಳ್ಳಿ, ಈಗ ಈ ಶ್ರಮ ಕಾರ್ಡ್ ಈ ಶ್ರಮ ಕಾರ್ಡ್ ನೀವೇನಾದ್ರೂ ಎರಡು ಮೂರು ವರ್ಷದ ಹಿಂದೆ ನೀವು ಮಾಡಿಸಿದ್ರೆ, ಸೊ ನೀವು ನಿಮ್ಮ ಒಂದು ಡಿಸ್ಟಿಕ್ ನಲ್ಲಿ ಇರ್ತಕ್ಕಂಥ ತಹಸೀಲ್ಗೆ ಹೋಗ್ಬಿಟ್ಟು ನೀವು ಅಪ್ಡೇಟ್ ನ ಮಾಡಿಸಿದ್ರೆ ಮಾತ್ರ ನೀವು ಈ ಶ್ರಮ ಇದು ಹೊಸ ರೇಷನ್ ಕಾರ್ಡ್ಗೆ ಅವಕಾಶನ ಆ, ರಾಜ್ಯ ಸರ್ಕಾರ ಕಲ್ಪಿಸಿ ಕೊಟ್ಟಿದೆಯಲ್ವಾ, ಅದಕ್ಕೆ ನೀವು ಎಲಿಜಿಬಲ್ ಇರ್ತೀರಾ. ಅದನ್ನ ಅಪ್ಡೇಟ್ ಮಾಡಿಸ್ಬೇಕು ಈ ಶ್ರಮ ಕಾರ್ಡ್. ಸೊ ಯಾರೆಲ್ಲ ಒಂದು ವರ್ಷದೊಳಗಡೆ ಈ ಶ್ರಮ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ, ಸೊ ಅಂತವ್ರಿಗೆ ಆ, ನಿಮ್ಮ ಒಂದು ತಹಸೀಲ್ಗೆ ಹೋಗ್ಬಿಟ್ಟು ನೀವು ಅಪ್ಡೇಟ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ತನ್ನಿಂದ ತಾನೇ ಅದು ಮೇಲಿಂದಾನೇ ಅಪ್ಡೇಟ್ ಆಗ್ ಬಂದಿರುತ್ತೆ ಆಗ್ ಬಂದಿರುತ್ತೆ. ಈಗ ರಾಜ್ಯ ಸರ್ಕಾರ ಹೊಸ ರೇಷನ್ ಕಾರ್ಡ್ಗೆ ಅವಕಾಶನ ಕಲ್ಪಿಸಿ ಕೊಟ್ಟಿದೆ ಅಲ್ವಾ? ಸೊ ಈಗ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಯಾರೆಲ್ಲ ನೀವು ಈಗ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೇಕಂತ ಹೋಗ್ತಿದ್ದೀರಲ್ವಾ, ಅಂತವ್ರದ್ದು ಆಧಾರ್ ಕಾರ್ಡು, ನಂತರ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂದ್ರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪ್ಯಾನ್ ಕಾರ್ಡು, ಮತ್ತೆ ವೋಟರ್ I D card, ಮತ್ತೆ ಮೊಬೈಲ್ ಸಂಖ್ಯೆ, ಮತ್ತೆ ಇಮೇಲ್ I D ಇದ್ರೂ ನಡೀತೆ, ಇಲ್ಲದೆ ಇದ್ರೂ ನಡೀತೆ. ಸೊ ನಂತರ ನಿಮ್ಮ ಒಂದು ಫೋಟೋಗಳು, ನಂತರ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ಈ ಶ್ರಮ ಕಾರ್ಡ್. ಈ ಶ್ರಮ ಕಾರ್ಡ್ ಕಂಪಲ್ಸರಿ ಆಗಿ ಇರ್ಲೇಬೇಕು. ಇಲ್ಲ ಅಂತಂದ್ರೆ ಸೊ ಅದನ್ನ ಮಾಡಿಸ್ಕೊಳ್ಳಿ. ಸೊ ನಿಮ್ಗೆ ನ- ನಿಮ್ಗೆ ಮಾಡೋಕ್ ಬರ್ತಿತ್ತಂದ್ರೆ ನಿಮ್ಮ ಫೋನಲ್ಲಿನೇ ನೀವು ಈಸಿಯಾಗಿ ಈ ಶ್ರಮ ಕಾರ್ಡ್ನ ಮಾಡಿಸ್ಕೊಳ್ಳಿ. ಸೊ ಈಗ ಇಷ್ಟು ದಾಖಲಾತಿಗಳು ತಗೊಂಡು ನೀವು ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಪ್ಪ ಅಂತಂದ್ರೆ, ನಿಮ್ಮ ಒಂದು ಹತ್ತಿರದ ಸೈಬರ್ ಸೆಂಟರ್ಸ್ ಆಗ್ಲಿ, ಈಗ ಕರ್ನಾಟಕವನ್ನು, ಗ್ರಾಮವನ್ನು, ಮತ್ತೆ ನೀವು ಸೊಸೈಟಿ ಹಾಕ್ಸ್ಕೊಳ್ತೀರಲ್ವಾ ಆಹಾರ ಇಲಾಖೆ, ಅಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿನ ಸಲ್ಲಿಸ್ಬೋದು. ಇಷ್ಟು ದಾಖಲಾತಿಗಳನ್ನು ಹೇಳಿರೋದು ತಗೊಂಡು. ಸೊ ಸಮಯ ಬಂದ್ಬಿಟ್ಟು ಬೆಳಗ್ಗೆ ಒಂದು ಆ, ಹನ್ನೆರಡು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಓಪನ್ ಇರುತ್ತೆ. ನಂತರ ನೋಡೋದಾದ್ರೆ, ಈಗ ನೀವು ಈ ಶ್ರಮ ಕಾರ್ಡ್ ಮಾಡಿಸಿದ್ರೆ ಈ ಶ್ರಮ ಪೋರ್ಟಲ್ ಅಲ್ಲಿ ನಿಮ್ದು ನೋಂದಣಿ ಆಗಿರ್ಬೇಕಾಗುತ್ತೆ. ಸೊ ಇಷ್ಟು ದಾಖಲಾತಿಗಳು ತಗೊಂಡು ನೀವು ಆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು. ಆ, ಏನೇ ಡೌಟ್ಸ್ ಇದ್ರು ನೀವು ಕಾಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ಸೊ ಅದಕ್ಕೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.